Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಸೋಮವಾರ ಬೆಳ ಬೆಳಗ್ಗೆನೇ ನಾನು ನೋಡಿ ನನ್ನ ಪ್ರಯಾಣ ಜರ್ನಿ ಸ್ಟಾರ್ಟ್ ಆಗಿದೆ. ಒನ್ ಅವರ್ ಹೋಗಬೇಕು, ಒನ್ ಅವರ್ ಬರಬೇಕು. ನಮ್ಮ ಈಶಾನಿನ ಕೆನಾಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಕೆಲಸ ಇತ್ತು, ಅದಕ್ಕೋಸ್ಕರನೇ. ನಾನು ಬರೀ ಏನು ಕಾಫಿ ಬಿಸ್ಕೆಟು ತಿಂದೆ ಅಷ್ಟೇ. ಸ್ವಲ್ಪ ಚಳಿ ಇರುತ್ತಲ್ವ, ಅದಕ್ಕೆ ಒಂದು ಎರಡು ಮೂರು ದಿವಸದಿಂದ ಇವಾಗ ಬೆಳ ಬೆಳಗ್ಗೆ ಕಾಫಿನೇ ಮಾಡ್ಕೊಳ್ತಾ ಇದ್ದೀನಿ ನಾನು. ಬ್ರೂ ಸನ್ರೈಸ್ ಎಲ್ಲ ಕುಡಿಯಲ್ಲ ನಾನು. ಏನಾದರೂ ಫಿಲ್ಟರ್ ಕಾಫಿ ಸ್ವಲ್ಪ ಮೈಲ್ಡಾಗಿರಬೇಕು, ಸ್ಟ್ರಾಂಗ್ ಎಲ್ಲ ಜಾಸ್ತಿ ಚಿಕ್ಕೋರಿದು ಕುಡಿಯಲ್ಲ. ಸ್ವಲ್ಪ ಮೈಲ್ಡಾಗಿರೋ ಕಾಫಿನ ನಾನು ಕುಡಿತೀನಿ. ಆಮೇಲೆ ಮನೆಗೆ ಬಂದು ಸ್ವಲ್ಪ ಕೆಲಸಗಳು ಇದೆ, ಅದನ್ನು ಮಾಡ್ಕೊಳ್ಬೇಕು. ಎಷ್ಟು ಗಂಟೆಗೆ ಬರ್ತೀನಿ ಅಂತಲೂ ನನಗೆ ಗೊತ್ತಿಲ್ಲ ಇನ್ನೂ. ಬಂದ ತಕ್ಷಣವೇ ಮನೆ ಸ್ವಲ್ಪ ಕಸ ಗುಡಿಸ್ಬಿಟ್ಟು ಆಮೇಲೆ ವಾಷಿಂಗ್ ಮಷಿನ್ಗೆ ಬಟ್ಟೆಗಳು ಹಾಕಬೇಕು. ನಿನ್ನೆ ಸಂಡೇ ಅಂತೂ ಡೀಪ್ ಕ್ಲೀನಿಂಗ್, ಫುಲ್ ಕ್ಲೀನಿಂಗ್ ಆಗಿದೆ, ಎಲ್ಲ ಮನೆ ನೀಟಾಗೇ ಇತ್ತು. ಯಾಕೆಂದರೆ ನಾನು ರಾತ್ರಿ ಅಂದರೆ ಊಟ ಮಾಡಿಬಿಟ್ಟು ಮಲಗಿದ್ದೆ ಎಂಟು ಗಂಟೆಗೆ. ಸೊ ಎಲ್ಲ ಮನೆ ಕ್ಲೀನಾಗಿದೆ, ಏನೂ ಗಲೀಜಿಲ್ಲ. ನಮ್ಮ ಮನೇಲಿ ಮಕ್ಕಳು ಇಲ್ವಲ್ಲ, ನಾವೇ ಅಷ್ಟೇ ಇರೋದೇನಾಗುತ್ತೆ, ಏನೂ ಅಂಥ ಡಸ್ಟು ಧೂಳು ಏನಿರಲ್ಲ. ಸೊ ಹಾಗಾಗಿನೇ ಅದೊಂದು ಕೆಲಸ ಇದೆ, ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದು, ಅಡುಗೆ ಮಾಡೋದು ಇಷ್ಟಿದೆ. ಮಳೆ ಗಾಳಿ ಅಂತೂ ಇದ್ದೇ ಇದೆ ಬೆಂಗಳೂರಲ್ಲಿ. ಸ್ವಲ್ಪ ಕೋಲ್ಡ್ ಇದೆ ಅಂತಲೇ ಹೇಳ್ತೀನಿ. ಮಳೆ ಬಂತು ಅಂದರೆ ದಬ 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 ಅಂತ ಬರುತ್ತೆ, ನಿಂತ್ಕೊಳ್ಳುತ್ತೆ, ಮತ್ತೆ ಒಂದು ಹತ್ತು ನಿಮಿಷಕ್ಕೆ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಅದಕ್ಕೆ ಡ್ಯೂಟಿಗೆ ಹೋಗೋರು, ಒಂದು ಹೊರಗಡೆ ಸುತ್ತಾಡೋರು, ಓಡಾಡೋರು ರೈನ್ ಕೋಟು ಜರ್ಕಿನು ಖಂಡಿತವಾಗ್ಲೂ ಹಾಕ್ಕೊಳ್ಳೇಬೇಕು, ಜೊತೆಯಲ್ಲಿ ಇಟ್ಕೊಂಡೇ ಇರಬೇಕು ಅಂತ ಹೇಳ್ತೀನಿ. ಟೂ ವೀಲರಲ್ಲಿ ಒಂದು ಓಡಾಡೋರಿಗೆ ಪಾಪ ಕಷ್ಟ ಆಗುತ್ತೆ, ಹೆಣ್ಮಕ್ಳೇ ಇರಲಿ ಗಂಡು ಮಕ್ಕಳೇ ಇರಲಿ. ಅದು ತುಂಬ ಬೆಂಗಳೂರಲ್ಲಂತೂ ಕೆ ರೋಡ್ಗಳೂ ಅಷ್ಟೊಂದು ಸರಿ ಇರಲ್ಲ, ಅಲ್ಲಲ್ಲೇ ಗುಂಡಿಗಳೂ ಇರುತ್ತೆ, ನೀರು ತುಂಬಿಕೊಂಡಿರುತ್ತೆ. ಮಳೆ ಜೋರಾಗಿ ಬಂದರೆ ರೋಡೆಲ್ಲನೂ ಏನೋ ಒಂಥರ ನದಿ ಥರ ಆಗಿಬಿಡುತ್ತೆ, ಕೆರೆ ಥರ ಆಗುತ್ತೆ. ನೋಡಿ ನಮ್ಮ ವಿಧಾನಸೌಧ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಮನೆಗೆ ಹೋಗಬೇಕಾದ್ರೆ ಮಾತ್ರ ನನಗೆ ವಿಧಾನಸೌಧ ಸಿಗುತ್ತೆ, ಮತ್ತು ಕೆನಾಲ್ಗೆ ಹೋಗಬೇಕಾದ್ರೆ ಸಿಗಲ್ಲ, ಅಂದರೆ ರೂಟ್ ಚೇಂಜ್ ಆಗುತ್ತೆ. ನೋಡಿ ಏನು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನು ಯಾವಾಗಲೂ ಇಲ್ಲಿ ಸ್ಪೀಡಾಗೇ ಹೋಗ್ತಾಯಿತ್ತು. ಇಲ್ಲಿ ಟ್ರಾಫಿಕ್ ಸಿಗ್ನಲ್ ಇದೆ, ಆ ಸಿಗ್ನಲ್ ಬೀಳ್ತಾ ಇರಲಿಲ್ಲ, ಸಿಗ್ನಲ್ ಆಲ್ರೆಡಿ ಹೋಗ್ಬಿಡ್ತಾ ಇತ್ತು ಯಾವಾಗಲೂ ಇಲ್ಲಿ ಹೋಗಬೇಕಾದ್ರೆ. ಆದರೆ ನಾನು ಮನಸ್ಸಲ್ಲಿ ಒಂದು ದಿವಸ ಅಂದ್ಕೊಂಡೆ, ಅಪ್ಪ ವಿಧಾನಸೌಧದ ಮುಂದೆ ಸ್ವಲ್ಪ ಹೊತ್ತು ನಾನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಬೇಕು, ಸ್ವಲ್ಪ ಇಲ್ಲಿ ನಿಲ್ಲಬೇಕು ಆಟೋ ಅಟ್ಲೀಸ್ಟ್ ಅಂತ ಅಂದ್ಕೊಂಡಿದ್ದೆ. ಏನೋ ಗೊತ್ತಿಲ್ಲ, ನೋಡಿ ಸಡನ್ನಾಗಿ ಏನು ಟ್ರಾಫಿಕ್ ಸಿಗ್ನಲ್ ಬಿದ್ದುಬಿಡ್ತು. ಅಷ್ಟೊತ್ತಿಗೆ ಎಷ್ಟೊತ್ತು ನಿಂತಿತ್ತು. ಆಮೇಲೆ ನಾನು ಒಂದು ಎರಡು ಮೂರು ನಿಮಿಷ ವೀಡಿಯೋನ ನೀಟಾಗಿ ನಿಧಾನಕ್ಕೆ ತಗೊಂಡೆ. ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನಾನು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ನಮಗೆ ಸ್ಕೂಲ್ ಟ್ರಿಪ್ ಕರ್ಕೊಂಡು ಬಂದಿದ್ದರು. ತುಂಬ ಚಿಕ್ಕವಳಿದ್ದೆ ಆವಾಗ ನಾನು. ಆವಾಗ ಬೆಂಗಳೂರು ನೋಡೋದೇ ಒಂದು ಖುಷಿ. ಅದು ವಿಧಾನಸೌಧದ ಒಳಗಡೆನೇ ಕರ್ಕೊಂಡು ಹೋಗಿದ್ದಾರೆ ನಮಗೆ. ಅಲ್ಲೆಲ್ಲ ಏನು ಒಂದು ಆಫೀಸೆಲ್ಲ ಇರುತ್ತಲ್ಲ, ಅಲ್ಲಿ ವಿಧಾನಸೌಧದ ಒಳಗಡೆನೇ ಅವಾಗೆಲ್ಲ ಪರ್ಮಿಷನ್ ಇತ್ತು, ಸ್ಕೂಲ್ ಮಕ್ಕಳಿಗೆಲ್ಲ ಬಿಡ್ತಾಯಿದ್ರು. ಇವಾಗ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ.
ಬಟ್ ನಾನು ವಿಧಾನಸೌಧದ ಒಳಗಡೆ ಹೋಗಿ ಆಫೀಸ್ಗಳ್ನೆಲ್ಲ ನೋಡ್ಕೊಂಡು ಬಂದಿದ್ದೀನಿ ಅಂತ. ಫುಲ್ಲೆಲ್ಲ ಓಡಾಡಿಲ್ಲ, ಚೆನ್ನಾಗಿದೆ ಮಾತ್ರ ವಿಧಾನಸೌಧದ ಒಳಗಡೆ ಅಂತ ಹೇಳ್ತೀನಿ. ಆ ಕೆಂಪೇಗೌಡರು ಕಟ್ಟಿಸಿರೋದು ಮತ್ತು ಇದನ್ನು ಕಟ್ಟಿರೋದು, ಬಿಲ್ಟ್ ಮಾಡಿರೋದು ಕೈದಿಗಳು ಅಂತ ಹೇಳ್ತಾರೆ. ನಾನು ಓದಿರೋದು ಗೂಗಲಲ್ಲಿ ನಾನು ಸರ್ಚ್ ಮಾಡಿ ನೋಡಿದಾಗ ಕೈದಿಗಳೆಲ್ಲನೂ ಇಲ್ಲಿ ಕೆಲಸ ಮಾಡಿರೋದು ಇದಕ್ಕೋಸ್ಕರ ಅಂತ ಕೂಡ ಹೇಳ್ತಾರೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ವಿಧಾನಸೌಧ ಯಾವಾಗ ಬಿಲ್ಟ್ ಆಯಿತು ಏನು ಅಂತ ಅವಾಗ ನಿಮಗೆಲ್ಲ ವಿಧಾನಸೌಧದ ಇತಿಹಾಸ ಪ್ರತಿಯೊಂದು ಅವಾಗ ಹೇಗಿತ್ತು ಬೆಂಗಳೂರು ಅನ್ನೋದು ಕೂಡ ನಿಮಗೆ ತಿಳಿಯುತ್ತೆ. ನಾನು ಈ ಥರದ ಕೆಲವೊಂದು ವಿಷಯಗಳ್ನ ಗೂಗಲಲ್ಲಿ ಸರ್ಚ್ ಮಾಡಿ ಮಾಡಿ ನನಗೆ ತುಂಬ ಖುಷಿಯಾಗುತ್ತೆ, ತುಂಬ ಇಂಟ್ರೆಸ್ಟ್ ಒಂದು ಜಾಗ್ರಫಿ ಬಗ್ಗೆ, ಒಂದು ಹಿಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋಕ್ಕೆ, ಹಂಪಿ ಇತಿಹಾಸ ಬಗ್ಗೆ ತಿಳ್ಕೊಳ್ಳೋಕ್ಕೆ, ಅದೆಲ್ಲ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಈ ಮೊಹೆಂಜೊದಾರೋ, ಹರಪ್ಪ ಸಂಸ್ಕೃತಿ, ಇದೆಲ್ಲ ಮೆಸೊಪಟೋಮಿಯಾ, ಅಯ್ಯೋ ನಮ್ಗೆ ಎಷ್ಟು ಓದಿರೋದು ಜ್ಞಾಪಕ ಬರುತ್ತೆ ಅಂದರೆ ಇತಿಹಾಸ ಹಿಸ್ಟ್ರಿ ಬುಕ್ ತೆಗಿಯೋದು, ಪಾಠಗಳು ಸ್ಟಾರ್ಟ್ ಮಾಡೋದು, ನಮ್ಮ ಮಾಸ್ಟ್ರು ಬಂದುಬಿಟ್ಟು, ನಮ್ಮ ಸರ್ ಬಂದುಬಿಟ್ಟು ಅದು ಓದಿದ್ದೇ ಓದಿದ್ದು, ಬರೆದಿದ್ದೇ ಬರೆದಿದ್ದು. ನನಗೂ ಮೋಟಿವೇಶ್ನಲ್ ಚಾನಲ್ಗಳ್ನ ವಾಚ್ ಮಾಡಿದಾಗ ಖುಷಿ ಆಗುತ್ತೆ. ಮತ್ತು ಹೇಗಾದರೂ ಮಾಡಿ ನಾನು ನನ್ನ ಇನ್ಕಮ್ ಸೋರ್ಸ್ನ ಒಂದು ಸರಿಪಡಿಸ್ಕೊಳ್ಬೇಕು, ನಾನು ಒಂದು ಫೈನಾನ್ಷಿಯಲಿ ಸ್ಟ್ರಾಂಗಾಗಿ ಇರಬೇಕು, ಅಷ್ಟು ಒಂದು ತುಂಬ ದುರಾಸೆ ಅಂತೂ ಇಲ್ಲ.
ಸಾಕು, ಒಂದು ನಂದು ಒಂದು ಟಾರ್ಗೆಟ್ ಇದೆ, ಒಂದು ಮಂತ್ಲಿ ಇನ್ಕಮ್ ಎಷ್ಟು ಏನು ಅಂತ. ಸೊ ಅದನ್ನು ಖಂಡಿತವಾಗ್ಲೂ ರೀಚ್ ಮಾಡಲೇಬೇಕು. ಹೇಳಿದ್ನಲ್ವ, ಆಸೆಗಳು, ಕನಸುಗಳು ಮತ್ತು ದುಡಿಮೆ, ಜವಾಬ್ದಾರಿಗಳು ಇಲ್ಲ ಅಂದರೆ ಮನುಷ್ಯನಿಗೆ ಅವನು ಅವರು ಬಾಳೇ ವೇಸ್ಟು, ಅವ್ರ ಜೀವನ, ಅವರು ಭೂಮಿ ಮೇಲೆ ಹುಟ್ಟಿದ್ದೇ ವೇಸ್ಟು, ಹೆಣ್ಣಾಗಲಿ ಗಂಡಾಗಲಿ. ಹೆಣ್ಮಕ್ಳು ಈಗ ಆಲ್ಮೋಸ್ಟ್ ಎಲ್ಲರೂ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದೇ ಇರ್ತಾರೆ, ಯಾರ ಮೇಲೂ ಅವರು ಡಿಪೆಂಡ್ ಆಗಿರೋಕ್ಕೆ ಇಷ್ಟಪಡಲ್ಲ ಅಂತಲೇ ಹೇಳ್ತೀನಿ. ಇವಾಗ ಮೊದಲ ಥರ ನಮ್ಮ ಟೈಮಲ್ಲಿರೋ ಥರನೇ ಇಲ್ಲ. ನಮ್ಮ ಟೈಮಲ್ಲೂ ಚೆನ್ನಾಗೇ ಇತ್ತು. ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಪ್ರತಿಯೊಬ್ಬರು ಗೌರ್ನಮೆಂಟ್ ಜಾಬ್ಗಳಲ್ಲಿನೇ ಇದ್ದಾರೆ ಅಂತ ಹೇಳ್ತೀನಿ. ಏನು ಮಾಡೋಕ್ಕಾಗಲ್ಲ. ಹೇಗೆ ಒಂದು ಜೀವನ ನಮಗೆ ಕೆಲವೊಂದು ಸಾರಿ ಯೂ ಟರ್ನ್ಗಳ್ನ ತಗೊಳುತ್ತೆ, ನಮಗೆ ಗೊತ್ತಿರಲ್ಲ. ನಾವು ಒಂದು ಅಂದ್ಕೊಂಡಿರ್ತೀವಿ, ಅದೇ ಒಂದಾಗುತ್ತೆ ಅಲ್ವಾ? ಸೊ ಬಟ್ ಆದ್ರೂ ಎಲ್ಲ ಫೇಸ್ ಮಾಡಿಕೊಂಡು ಮುಂದಕ್ಕೆ ಹೋಗಲೇಬೇಕು. ಇವಾಗ ಒಂದು ಬಾವಿ ಒಂದು ತೋಡಬೇಕು, ಒಂದು ಇದು ಮಾಡಬೇಕು ಅಂದರೆ ಅದಕ್ಕೆ ಕಷ್ಟಪಡಬೇಕು. ಒಂದು ಮನೆ ಕಟ್ಟಿಸ್ಬೇಕು ಅಂದ್ರೇ ಕಷ್ಟಪಡಲೇಬೇಕು. ಒಂದು ತೆಂಗಿನ ಮರ ಹಾಕಿದ್ರೆ ಅದು ಫಲ ಕೊಡೋದಕ್ಕೂ ಒಂದು ಟೈಮ್ ಅಂತ ಬರಲೇಬೇಕು. ಹಾಗೆಯೇ ಪ್ರತಿದಿನವೂ ನಮ್ಮ ಕಷ್ಟ ನಾವು ಪಡಲೇಬೇಕು, ಎಫರ್ಟ್ ನಾವು ಹಾಕಲೇಬೇಕು. ಆವಾಗಲೇ ಏನಾದರೂ ಒಂದು ಯಾವಾಗಲೂ ಒಂದು ಒಂದು ವೈರಲ್ಲು ಒಂದು ಲಕ್ ಅನ್ನೋದು ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ನಂದು ಟೈಲರಿಂಗ್ದು ಇವಾಗ ಹೇಳಿದ್ನಲ್ವ, ಅದರಲ್ಲಿ ನೋಡೋಣ ಏನು ಬೂಟಿಕಲ್ಲಿ ನಾನಿವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ. ನಿಧಾನಕ್ಕೆ ಒಂದೊಂದೇ ಸ್ಟೆಪ್ಪು ಹತ್ಕೊಂಡು ಹೋಗಬೇಕು. ಒಂದೇ ಸರಿ ಹತ್ತು ಸ್ಟೆಪ್ ಎಲ್ಲೂ ಹತ್ತಕ್ಕಾಗಲ್ಲ, ಒಂದೊಂದೇ ಸ್ಟೆಪ್ನ ಹತ್ತಲೇಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಇಷ್ಟು ವರ್ಷವೂ ನಾನು ನನ್ನ ಒಂದು ಜಾಬ್ ಮಾಡ್ತಿರಬೇಕಾದ್ರೆ ಓಕೆ, ಒಂದು ಇನ್ಕಮ್ ಸೋರ್ಸ್ ಅಂತ ಇತ್ತು, ಹೇಗೋ ಮಾಡ್ಕೊಂಡು ಬಂದೆ. ಬಟ್ ಇವಾಗ ಖಾಲಿ ಕೂತ್ಕೊಳ್ಳೋಕೆ ನನಗೆ ಆಗಲ್ಲ ರೀ. ಸುಮ್ಮನೆ ಅಡುಗೆ ಮಾಡಿದೆ, ಕಸ ಗುಡಿಸೆ, ಪಾತ್ರೆ ತೊಳೆದೆ ಅಂತ ನನಗೆ ಮನೇಲಿ ಹಿಂಗೆ ಈ ಥರ ಇರೋಕ್ಕಾಗಲ್ಲ. ನನಗೆ ಕೈಯಲ್ಲಿ ಲಕ್ಷ್ಮಿ ಇರಲೇಬೇಕು ನನಗೆ. ಅದೇ ನನಗೆ ಬೆಳಗ್ಗೆ ರಾತ್ರಿ ಕೂತ್ರೆ ನಿಂತರೆ ಅದೇ ಒಂದು ಇವಾಗ ಯೋಚನೆ ಇದೆ. ಮಾಡೋದಂತೂ ಖಂಡಿತವಾಗ್ಲೂ ಒಂದು ಏನೋ ಒಂದು ಮಾಡ್ತೀನಿ, ಅಷ್ಟು ಮಾತ್ರ ನಿಜ. ನನಗೆ ದೇವರು ಮೊದಲು ಚೆನ್ನಾಗಿ ಆರೋಗ್ಯ ಕೊಟ್ಟು ಧೈರ್ಯ ಕೊಡಲಿ, ಅದೇ ಒಂದು ನನ್ನ ಆಸ್ತಿ, ನನ್ನ ಆಸ್ತಿ ಅದೇ ನನಗೆ. ನಾನು ಯಾರ ಮಾತಿಗೂ ತಲೆ ಕೊಡಲ್ಲ, ಯಾರ ಮಾತಿಗೂ ಕಿವಿ ಕೊಡಲ್ಲ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಏನಾರ ಅಂದ್ಕೊಳ್ಳಿ ಆಡ್ಕೊಳ್ಳಿ, ನನಗೆ ಸಪೋರ್ಟ್ಗೆ ದೇವರಿದ್ದಾರೆ, ದೇವ್ರ ಆಶೀರ್ವಾದ ಇದೆ. ನಾನು ನಂಬಿರೋದು ದೇವ್ರನ್ನ ಮಾತ್ರ, ಪ್ರಕೃತಿನ ಮಾತ್ರ. ಅದಕ್ಕೆ ನಾನು ಇನ್ನೂ ಇವಾಗ ಉಸಿರಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಖಂಡಿತವಾಗ್ಲೂ ಎಷ್ಟೊಂದು ಮ್ಯಾನಿಪುಲೇಷನ್ಗಳು, ಎಷ್ಟೊಂದು ಬ್ಲ್ಯಾಕ್ ಮ್ಯಾಜಿಕ್ಗಳು, ಎಷ್ಟೊಂದು ಮಾಸ್ಟರ್ ಪ್ಲ್ಯಾನ್ಗಳು ಆಗಿದೆಯೋ ಆ ಸ ಪರಮಾತ್ಮ ಶ್ರೀಕೃಷ್ಣನಿಗೆ ಮಾತ್ರ ಗೊತ್ತು. ದೂರದ ಬೆಟ್ಟ ಕಣ್ಣಿಗೆ ಚಂದ ಅಷ್ಟೇ, ನೋಡೋಕ್ಕೆ ಚೆನ್ನಾಗಿ ಎಲ್ರಿಗೂ ಕಾಣಿಸ್ಬೋದು ಆರಾಮಾಗಿದ್ದೀವಿ ಅಂತ. ಆದರೆ ಫೇಸ್ ಮಾಡಿರೋ ಕಷ್ಟಗಳು ಬೇಡ ಅದು. ಅದಕ್ಕೆ ದೇವ್ರಿಗೆ ಎಷ್ಟೋ ಸಾರಿ ಹೇಳ್ತೀನಿ ನಾನು, ಭಗವಂತ ನನ್ನ ಈ ಭೂಮಿ ಮೇಲೆ ಇನ್ಯಾವತ್ತೂ ಹುಟ್ಟಿಸ್ಬೇಡಪ್ಪ ಸಾಕು ಅಂತ. ನಾನು ಯಾವಾಗಲೂ ಕೊನೆಗೆ ಲಕ್ಷ್ಮೀನಾರಾಯಣ ಶ್ರೀಹರಿನಾರಾಯಣ ಅದೊಂದೇ ಕೇಳ್ಕೊಳ್ಳೋದು.
ಆ ಥರ ಎಲ್ಲ ಹಿಂಗಾಗಿದೆ. ಏನು ಏನು ಮಾಡೋಕ್ಕಾಗುತ್ತೆ ಹೇಳಿ? ಏನಂದರೆ ನನ್ನ ಮಗಳು ನನಗೆ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಳೆ. ಅವಳು ನನಗೆ ಒಂದು ಒಳ್ಳೆಯ ನಾಲ್ಕು ಮಾತಾಡ್ತಾಳೆ, ಅದು ಒಂದು ಖುಷಿಯಾಗುತ್ತೆ. ಇನ್ನು ಮಕ್ಕಳನ್ನ ಮುಖ ನೋಡಿಕೊಂಡು ಮಕ್ಕಳಿಗೋಸ್ಕರ ನಾನು ಖುಷಿ ಖುಷಿಯಾಗಿರಲೇಬೇಕು. ಆಡ್ಕೊಳ್ಳೋರಿಗೆ ಅನ್ನೋರ ಮಾತಿಗೆ ನಾನು ಕಿವಿ ಕೊಡೋಕ್ಕೆ ಹೋಗಲ್ಲ ಅಂತ ಹೇಳ್ತೀನಿ. ಮನೆಗೆ ಬಂದಾಗ ಸರಿಯಾಗಿ ಹನ್ನೊಂದುವರೆ ಆಗಿತ್ತು. ಬಂದ ತಕ್ಷಣ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಇವಾಗ ಹಾಲು ಕಾಯಿಸ್ಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕಸ ಗುಡಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಳ್ಬೇಕು. ಫಸ್ಟ್ ವಾಷಿಂಗ್ ಮಿಷಿನ್ ಬಟ್ಟೆಗಳ್ನ ಹಾಕಿ ನಾನು ಸ್ನಾನ ಮಾಡಿಕೊಂಡು ದೇವ್ರ ದೀಪ ಹಚ್ಬಿಟ್ಟು ಅಡುಗೆಗಿಡಬೇಕು. ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ ಇವತ್ತು. ನುಗ್ಗೆಕಾಯಿ ನೆನ್ನೆನೇ ತೊಗೊಂಡು ಬಂದಿದ್ದೆ, ತುಂಬ ಫ್ರೆಶ್ ಆಗಿತ್ತು. ಇಪ್ಪತ್ತು ರೂಪಾಯಿಗೆ ಮೂರೋ ಏನು ಐದೋ ಇತ್ತಪ್ಪ, ಇಪ್ಪತ್ತು ರೂಪಾಯಿಗೆ ತುಂಬ ಚೆನ್ನಾಗಿತ್ತು ಮಾತ್ರ, ಸಿಕ್ಕಾಪಟ್ಟೆ ಫ್ರೆಶ್ ಆಗಿತ್ತು. ಅದು ಆ ಥರ ಒಣಗೋಗಿರೋದು ಆ ಥರ ಇರಲ್ಲ, ನೋಡಿದ್ರೇ ಗೊತ್ತಾಗುತ್ತೆ. ಅವರು ಒಂದು ಅಂಗಡಿಯವರು ನಮಗೆ ಗುರ್ತಿರೋರೆ, ಒಳ್ಳೆಯದನ್ನೇ ಕೊಡ್ತಾರೆ. ಹಾಗಾಗಿನೇ ತಾಜಾ ತಾಜಾ ಇತ್ತು. ಅದಕ್ಕೆ ನಾನು ಫ್ರಿಜ್ಜಲ್ಲೇ ಜಾಸ್ತಿ ಹೊತ್ತಿಡಲ್ಲ. ನುಗ್ಗೆಕಾಯಿ ಮಾತ್ರ ಇಮ್ಮಿಡಿಯೇಟ್ ಸಾಂಬಾರು ಮಾಡಬೇಕು, ತಂದ ತಕ್ಷಣ ಅವತ್ತೇ ಸಾರು ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಹುಳಿ ಟೊಮೊಟೊ ಸ್ವಲ್ಪ ಎರಡೆರಡು ಸ್ಪೂನ್ ಹುಣಸೆ ರಸ, ಸ್ವಲ್ಪ ಬೆಲ್ಲ, ಒಂಚೂರು ಸಾಂಬಾರು ಪುಡಿ, ರುಚಿಗೆ ಒಂದಿಷ್ಟು ಸಾಂಬಾರು ಪುಡಿ ಹಾಕ್ಬಿಟ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೇ ನಾನು ಹಾಕೋದು. ತೆಂಗಿನಕಾಯಿ ರುಬ್ಬೋದೇ ಇಲ್ಲ ರೀ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಾರು. ಹಾಗೇ ತಟ್ಟೆ ಎಲ್ಲ ಖಾಲಿ ಮಾಡಿ ಎರಡು ಒಂದು ಸಾರಿ ಅನ್ನ ರೈಸ್ ಊಟ ಮಾಡೋರು ಎರಡು ಮೂರು ಸಾರಿ ಬಡಿಸ್ಕೊಂಡು ಊಟ ಮಾಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಕೈ ಹಂಗೆ ಘಮ್ ಅನ್ನುತ್ತೆ ಸಾಯಂಕಾಲವರೆಗೂ ಆ ಸಾಂಬಾರ್ದು. ನುಗ್ಗೆಕಾಯಿನೂ ಅಷ್ಟೇ ಹದವಾಗಿ ಬೆಂದಿರುತ್ತೆ, ಜಾಸ್ತಿ ಪಾಯಸನೂ ಆಗಿರಲ್ಲ. ಅಷ್ಟು ಚೆನ್ನಾಗಿ ಅದರ ರಸ ಬಿಟ್ಕೊಳ್ಳುತ್ತಲ್ವ ಬೇಳೆ ಕಟ್ಟಲ್ಲಿ, ತುಂಬ ಚೆನ್ನಾಗಾಗುತ್ತೆ. ನಾನು ಅಷ್ಟೇ ತುಂಬ ಚೆನ್ನಾಗಿ ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಮಾತ್ರ ಚಪಾತಿನೂ ಅವತ್ತು ಊಟ ಮಾಡೋಕ್ಕೆ ಹೋಗಲ್ಲ. ಎರಡು ಸಾರಿ ಅನ್ನ ತುಪ್ಪ ನುಗ್ಗೆಕಾಯಿ ಸಾಂಬಾರು ಬಡಿಸ್ಕೊಂಡು ಊಟ ಮಾಡ್ತೀನಿ. ಈವನ್ ಹಪ್ಪಳ ಉಪ್ಪಿನಕಾಯಿ ಕೂಡ ನನಗೆ ಬೇಕಾಗಲ್ಲ, ಯಾಕಂದರೆ ಅದೇ ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಎಕ್ಸ್ಟ್ರಾ ನಂಚ್ಕೊಳ್ಳೋಕೆ ಬೇಕು ಅಂತ ಅನಿಸೋದೇ ಇಲ್ಲ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ನಾನು ಹಪ್ಪಳ ಮಾಡಲೇಬೇಕು. ಇವಾಗ ಚಳಿಗಾಲ ಬೇರೆ ಇದೆಯಲ್ವ, ಹಪ್ಪಳ ಸಂಡಿಗೆ ಇಲ್ಲಾಂದರೆ ಬಜ್ಜಿ ಬೋಂಡ ಕೇಳ್ತಾರೆ. ಆ ಬಜ್ಜಿ ಬೋಂಡ ಯಾರೇ ಅವ್ರಿಗೆ ದಿನಾ ಕೊಡ್ರಿ ಬೇಕು ಅಂದರೆ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಸಾಯಂಕಾಲ ಬಜ್ಜಿ ಬೋಂಡಗಳು ಕೊಟ್ಟರೆ ಅವ್ರಿಗೆ ಇಷ್ಟ. ನಾನು ಬರೀ ನುಗ್ಗೆಕಾಯಿ ಸಾಂಬಾರು ಬಿಸಿ ಬಿಸಿ ಇದೆ, ಎರಡು ಕುದಿ ಕುದಿ ಕೊತ ಕೊತ ಕುದೀತಾ ಇದೆ. ಕುಕ್ಕರ್ ಇವಾಗ ಓಪನ್ ಮಾಡಿದ್ದೀನಿ, ಸಾರನ್ನು ಇವಾಗ ಆಫ್ ಮಾಡಿ ತಟ್ಟೆ ಬಡಿಸ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಶ್ ಆಗಿದೆ ಮಾತ್ರ. ಅದಕ್ಕೆ ಜಾಸ್ತಿ ಎಷ್ಟು ತಂದಿರ್ತೀನಿ ಅಷ್ಟು ನುಗ್ಗೆಕಾಯಿ ಹಾಕ್ಬಿಟ್ಟು ನಾನು ಸಾಂಬಾರು ಮಾಡಿಬಿಡ್ತೀನಿ.